ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಆ್ಯಂಡ್ ನಾವಿದ್ದೀವಿ ಟಿವೇರನ ಈ ಒಂದು ಸ್ಟಾಲಲ್ಲಿ. ಸೊ ನಾನು ಆವಾಗಲೇ ಹೇಳ್ದಂಗೆ ತುಂಬ ಸ್ಟಾಲ್ಸ್ ಇದೆ ಇದರೊಳಗಡೆ. ಸೊ ಅದ್ರಲ್ಲಿ ಒಂದೊಂದು ಸ್ಟಾಲ್ನ ಎಕ್ಸ್ಪ್ಲೋರ್ ಮಾಡಿ ಬರ್ತಾ ಇದ್ದೀನಿ. ಸೊ ನಮಗೆ ಇವಾಗ ಸಿಕ್ಕಿರೋದು ಯಾವುದು ಅಂದರೆ ಆ ಟಿವೇರಾನ ಈ ಒಂದು ಬ್ರ್ಯಾಂಡ್ ಇದು. ಟಿವೇರಾ ಬ್ರ್ಯಾಂಡ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ರೈಡಿಂಗ್ ಎಕ್ಸಸರೀಸ್ ಆಗಿರ್ಬೋದು, helmet, jacket and T shirts, ನಿಮಗೆ ಗ್ಲೌಸು ಅದೆಲ್ಲ ನಿಮಗೆ ಮಾರುವಂಥ ಒಂದು ಕಂಪ್ನಿ. ಸ್ವಲ್ಪ ತುಂಬ ಪ್ರೀಮಿಯಂ ಆಗಿರುವಂಥ ಒಂದು ಕಂಪ್ನಿ ಅದು. ಸೊ ನಾವಿಲ್ಲಿ ಈ ಒಂದು ಶಾಪಲ್ಲಿ ಏನಿದೆ ಅಂತ ನೋಡೋಣ. ಸೊ ಮೊದಲಿಗೆ ನಮ್ಗೆ ನೋಡೋದಾದ್ರೆ ಒಂದು ಟಿವೇರಾ ಕಂಪ್ನಿಯ ಜರ್ಸಿ ಸಿಗ್ತವೆ ನಿಮಗೆ. ಸೊ ಇಲ್ಲಿ ಒಂದು ಕಾಂಟೆಸ್ಟ್ ತರ ಮಾಡ್ತಾರೆ. ಸೊ ಇಲ್ಲಿ ಅವರೊಂದು ಕೂಪನ್ ಕೊಡ್ತಾರೆ. ಕೂಪನ್ ಕೊಟ್ಟು ನೀವು ಅದನ್ನ ಇದ್ರೊಳಗೆ ಹಾಕಿದ್ರೆ, ಸೊ ನೀವು ಅದ್ರಲ್ಲಿ ಸೆಲೆಕ್ಟ್ ಆದ್ರೆ ನಿಮಗೆ ಸಿಗುವಂತಹ ಬ್ರ್ಯಾಂಡ್ ಅಲ್ಲಿ ನಿಮಗೆ ಏನಾದ್ರು ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಅದಷ್ಟು ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ. ಸೊ ನಾವಿಲ್ಲಿ ನೋಡ್ಬೋದು ಈಗ ತುಂಬಾ ಹಾಫ್ ಸ್ಲೀವ್ಸ್ ಆಗಿರ್ಬೋದು, ಜಾಕೆಟ್ಸ್ ಆಗಿರ್ಬೋದು ಅಂಡ್ ನಾರ್ಮಲ್ ಆಗಿರುವಂಥ ಟಿ ಶರ್ಟ್ಸ್ ಆಗಿರ್ಬೋದು ಎಲ್ಲ ಸಿಗುತ್ತೆ. ಅದೇ ರೀತಿ ನಿಮಗೆ ಅವರ ರೈಡಿಂಗ್ ಗೇರ್ಸ್ ಸಿಗುತ್ತೆ ಅಂಡ್ ನಿಮಗೆ ರೈಡಿಂಗ್ ಗೇರ್ಸಿಗೆ ಬೇಕಾದಂಥ ಎಲ್ಲಾ ವಸ್ತುಗಳು ಕೂಡ ನಿಮಗೆ ಸಿಗುತ್ತೆ. ಸೊ ಹಾಗೆ ನಾವು ಸ್ವಲ್ಪ ಮುಂದಕ್ಕೆ ಹೋಗಿ ನೋಡೋದಾದ್ರೆ ನಮಗೆ ಇಲ್ಲಿ ಸಿಗುವಂತ ಮೇನ್ ವಿಷಯಗಳೇನು ಅಂದ್ರೆ ಇವರ ಒಂದು ಹೆಲ್ಮೆಟ್ಸ್ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಬೇರೆ ಬೇರೆ ಮಾಡೆಲ್ನ ಹೆಲ್ಮೆಟ್ಸು ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ನೀವಿಲ್ಲಿ ನೋಡ್ಬೋದು ವೆರೈಟಿಯಾಗಿ. ಸೊ ನಿಮಗೆ ಅದರ ಅವರ ಒಂದು ಆ ಮಾಡೆಲ್ನ ಹೆಸರನ್ನ ಕೂಡ ಇಟ್ಟಿದ್ದಾರೆ ಮೇಲ್ಗಡೆ. ಸೊ ಯಾವುದು ಏನು ಹೇಗೆ ಅಂತೆಲ್ಲ. ಸೊ ಈ ಒಂದು ಹೆಸರಿನ ಮಾಡೆಲ್ಸ್ ಕೂಡ ನಿಮ್ಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇದೆಲ್ಲ ಕಂಪ್ಲೀಟ್ ಆಗಿ ಒಂದು ರೈಡರಿಗೆ ಬೇಕಾದಂತ ರೈಡಿಂಗ್ ಆಕ್ಸೆಸರೀಸ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ರೈಡಿಂಗ್ ಪ್ಯಾಂಟ್ ಆಗಿರ್ಬೋದು, ಅವರ ಟಿ ಶರ್ಟ್ಸ್ ಆಗಿರ್ಬೋದು, ಹೆಲ್ಮೆಟ್ಸ್ ಆಗಿರ್ಬೋದು ಅಂಡ್ ಅವರಿಗೆ ಈ ತರ ವಸ್ತುಗಳು ಕೂಡ ಸಿಗುತ್ತೆ. ಸೊ ಮೈನ್ ಆಗಿ ನಾನಿಲ್ಲಿ ನೋಡಿದಾಗ ನನಗೆ ಇಷ್ಟ ಆಗಿರೋದು ಏನಂದ್ರೆ ಇವರ ಒಂದು ಹೆಲ್ಮೆಟ್ಸು. ಸೊ ಮೊದಲಿಗೆ ನಮ್ಗೆ ಸಿಗುವಂಥದ್ದು ಅವರ ಒಂದು ಹೆಲ್ಮೆಟ್ಸು. ಸೊ ಹೆಲ್ಮೆಟ್ಸ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಲೈಟ್ ವೇಟ್ ಆಗಿರುವಂತಹ ಹೆಲ್ಮೆಟ್ ಅಂಡ್ ಇದರ ಒಂದು ಕಲರ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವರ ಒಂದು ಈ ಒಂದು ಶೈನಿಂಗ್ ಎಲ್ಲೋ ಇದೆಯಲ್ಲ, ಇದನ್ನೇ ಶೈನಿಂಗ್ ಎಲ್ಲೋ ಅಂತನಾರು ಹೇಳ್ಬೋದು, ಇಲ್ಲ ಗೋಲ್ಡನ್ ಕಲರ್ ಅಂತನಾರು ಹೇಳ್ಬೋದು. ಸೊ ಇದು ನಮಗೆ ತುಂಬಾ I catchy ಆಗಿರುವಂತ ಒಂದು ಕಲರ್ ಇದು. ಅಂಡ್ ನಮಗೆ ಇದ್ರಲ್ಲಿ ನೋಡ್ಬೋದು ತುಂಬಾ ಅಷ್ಟೇನು ವೆಯ್ಟ್ ಅಂತ ಅನ್ಸಲ್ಲ. ಸೊ ನಮಗೆ ಇಲ್ಲಿ ಕೊಟ್ಟಿರ್ತಾರೆ ಎಷ್ಟು ವೆಯ್ಟ್ ಇದೆ ಅಂತ. ಸೊ ಇಲ್ಲಿದೆಯಲ್ಲ 130 ಅಂದ್ರೆ 1350 ಗ್ರಾಮ್ ಇದೆ. So plus 50 gram extra. So ನಿಮಗೆ ಟೋಟಲ್ 1400 ಗ್ರಾಮ್ ನಿಮ್ಗೆ ಸಿಗುತ್ತೆ. ಸೊ ಆಲ್ಮೋಸ್ಟ್ 1.5 kg ಹತ್ರ ಬರುತ್ತೆ ಇದು. ಆ್ಯಂಡ್ ಅದು ಬಿಟ್ಟರೆ ನಮಗೆ ಇದರಲ್ಲೇ ಬೇರೆ ಬೇರೆ ಕಲರ್ ಸ್ಕೀಮ್ಸ್ ಎಲ್ಲ ಇದೆ ನಿಮಗೆ. ಸೊ ನಿಮಗೆ ಇಲ್ಲಿ ನೋಡುವಾಗ ಬ್ಲ್ಯಾಕ್ ಆಗಿರ್ಬೋದು ಆ್ಯಂಡ್ ಇದೆಲ್ಲ ನಿಮಗೆ ನೈಟ್ ರೈಡ್ ಮಾಡುವಾಗ ಇದಕ್ಕೆ ಲೈಟ್ ಬಿದ್ದಾಗ ರಿಫ್ಲೆಕ್ಟ್ ಆಗುತ್ತೆ. ಸೊ ರಿಫ್ಲೆಕ್ಟ್ ಆದಾಗ ನಿಮಗೆ ಏನು ಹೇಳ್ಬೋದು, ಹಿಂದ್ಗಡೆ ಬರುವಂತಹ ರೈಡರ್ಸ್ಗಾಗಲಿ ಅಥವಾ ಬೇರೆ ಡ್ರೈವರ್ಸ್ಗಾಗಲಿ ನೀವು ಮುಂದ್ಗಡೆ ಒಬ್ರು ಹೋಗ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ನಿಮಗೆ ಆ ಸೇಫ್ಟಿ ವೈಸ್ ನಿಮಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗೆ ನಮಗೆ ಅವರ ಜಾಕೆಟ್ಸ್ ಬಗ್ಗೆ ಮಾತಾಡಬೇಕು. ಇದರಲ್ಲೂ ಕೂಡ ಅಷ್ಟೇ, ನೀವು ಯೆಲ್ಲೋ ಕಲರ್ ಇಲ್ಲದೆ ಇರುವಂತಹ ಆ ಒಂದು ಜಾಕೆಟ್ಸ್ ನಿಮಗೆ ಇದ್ರಲ್ಲಿ ನೋಡೋಕೆ ಸಿಗಲ್ಲ. ಸೊ ಇದು ಕೂಡ ಅಷ್ಟೇ, ಅಗೈನ್ ಇದರ ವಿಸಿಬಿಲಿಟಿ ಜಾಸ್ತಿ ಆಗುತ್ತೆ. ಅಂಡ್ ಇದರ ಒಂದು ಕ್ಲೋತ್ ಬಗ್ಗೆ ಎಲ್ಲ ನೋಡೋದಾದ್ರೆ ನಮಗೆ ನಿಮ್ಮ ಸ್ವೆಟ್ಟನ್ನೆಲ್ಲ ತುಂಬಾ ಅಬ್ಸರ್ವ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ರೈಡ್ ಮಾಡುವಾಗ ತುಂಬಾ ಸೆಕೆ ಎಲ್ಲ ಇದ್ದಾಗ ನಿಮಗೆ ಏನಾದ್ರು ಜಾಸ್ತಿ ಸ್ವೆಟ್ ಆಯ್ತು ಅಂದ್ರೆ ಇದು ನಿಮಗೆ ಅಬ್ಸರ್ವ್ ಮಾಡುತ್ತೆ. ಅಂಡ್ ರೈಡಿಂಗ್ ಪ್ಯಾಂಟ್ಸ್ ಬಗ್ಗೆ ಹೇಳಬೇಕು, ನಿಮಗೆ ಇಲ್ಲಿ ಪ್ರೊಟೆಕ್ಟರ್ ಸಿಗುತ್ತೆ. ಎಸ್, ನಿಮಗೆ ಇಲ್ಲಿ ಆ ಸೇಫ್ಟಿಗೆ ಪ್ರೊಟೆಕ್ಟರ್ ಎಲ್ಲ ಸಿಗುತ್ತೆ. ಸೊ ಎಲ್ಲ ಪ್ಯಾಂಟಲ್ಲೂ ಅಷ್ಟೇ. ಸೊ ನೋಡೋಕೆ ಕ್ಯಾಶುವಲ್ ಆಗಿರುವಂಥ ಒಂದು ಜೀನ್ಸ್ ಆಗಿರ್ಬೋದು, ಡೆನಿಮ್ ಅಂತ ನಮ್ಗೆ ಅನ್ಸಿದ್ರು ನಮಗೆ ತುಂಬಾ ಪ್ರೊಟೆಕ್ಟರ್ ಸಿಗೋದ್ರಿಂದ ರೈಡ್ ಮಾಡುವಾಗ ನೀವು ಇಂತಹ ಒಂದು ಪ್ಯಾಂಟ್ನ ಯೂಸ್ ಮಾಡ್ಬೋದು. ಸೊ ನೀವು ಇನ್ ಕೇಸ್ ನೀವೇನಾದ್ರು ಜಸ್ಟ್ ಬಿದ್ರೂ ನಿಮಗೆ ಅಂತ ಒಂದು ಏಟ್ ಏನಾಗಲ್ಲ. ಸೊ ಇದಿಷ್ಟು ಈ ಒಂದು ಟಿವ್ರಾ ಸ್ಟಾಲ್ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ.